80-90ರ ದಶಕದಲ್ಲಿ ಕರಾವಳಿ ಭಾಗದ ಪ್ರತಿ ಮನೆಯಲ್ಲೂ ಸಂಜೆಯಾದರೆ ಒಂದು ಭಯ ಆವರಿಸುತ್ತಿತ್ತು. ಊರಿಡೀ ಸ್ಮಶಾನ ಮೌನ. ಜನರು ಆಚೆ ಬರಲು ಹಿಂದೆ ಮುಂದೆ ನೋಡುತ್ತಿದ್ದ ಸಮಯ. ಒಂದು ಸಪ್ಪಳ ಕೇಳಿದರೂ ಜನ ಎದೆ ಹೊಡೆದುಕೊಳ್ಳುತ್ತಿದ್ದ ಸಮಯ. ಅಷ್ಟರ ಮಟ್ಟಿಗೆ ಇಡೀ ಕರಾವಳಿನೇ ನಡುಗಿಸಿದ್ದ ಆ ಭಯದ ಹೆಸರು ಚಂದ್ರನ್. ಚಂದ್ರನ್ ಎಂಬ ದರೋಡೆಕೋರ ಕಳ್ಳನ ಬಗ್ಗೆ ಸಾಕಷ್ಟು ರೋಚಕ ಮಾಹಿತಿಯನ್ನು ಹಿರಿತಲೆಮಾರುಗಳು ಕಿರಿಯರಿಗೆ ಹೇಳುತ್ತಿದ್ದರು. ಸಣ್ಣ ಮಕ್ಕಳನ್ನು ಊಟ ಮಾಡಿಸಲು ಅಜ್ಜಿಯಂದಿರು ಚಂದ್ರನ್ ಬರುತ್ತಾನೆ ಎಂದು ಹೇಳಿದ್ದು ಇದೆ. ಆದರೆ ಯಾರಿಗೂ ಆ ಅಗೋಚರ ಚಂದ್ರನ್ ಯಾರು ಎಂದು ತಿಳಿದಿರಲಿಲ್ಲ. ಆದರೆ ಆತ ಮಾಡುತ್ತಿದ್ದ ಅಮಾನುಷ ಕೃತ್ಯಗಳನ್ನು ಸಿಸಿಟಿವಿ ಇಲ್ಲದ ಕಾಲದಲ್ಲೂ ಕಣ್ಣಿಗೆ ಕಟ್ಟಿದಂತೆ ಜನರು ಹೆಣೆಯುತ್ತಿದ್ದರು. ಚಂದ್ರನ್ ಮಾಡುತ್ತಿದ್ದ ಕೃತ್ಯಗಳೇ ಹಾಗೆ. ಹಾರೆ, ಸುತ್ತಿಗೆ, ಹರಿತ ಆಯುಧಗಳನ್ನು ಬಳಸಿ ದರೋಡೆಗೆ ಇಳಿಯುತ್ತಿದ್ದ ಚಂದ್ರನ್ ಚಿನ್ನ ಕಳ್ಳತನದ ವೇಳೆ ಕಿವಿಯನ್ನೇ ಕೊಯ್ದು ಚಿನ್ನ ಸಮೇತ ಪರಾರಿಯಾಗಿದ್ದ ಎಂದು ಆ ಭಯಾನಕತೆಯನ್ನು ವಿವರಿಸಿದ ಹಿರಿಯರು ಕರಾವಳಿಯಲ್ಲಿದ್ದರು. ಅದು 1985-86ರ ಸಮಯದಲ್ಲಿ ಚಂದ್ರನ್ ಭಯ ಪೊಲೀಸರನ್ನು ಆವರಿಸಿತ್ತು. ಸ್ವತಃ ಬೀಟ್ ಪೊಲೀಸರು ಹೊರಗೆ ಹೋಗಲು ಹಿಂದೆ ಮುಂದೆ ನೋಡುತ್ತಿದ್ದ ಸಮಯದ ಅದು. ಒಂದು ವೇಳೆ ಹೊರಗೆ ಹೋಗುತ್ತಿದ್ದರೂ ತಮ್ಮ ಪತ್ನಿ, ಮಕ್ಕಳನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಇಂತಹ ಭೀತಿಯನ್ನು ಹುಟ್ಟುಹಾಕಿದ್ದ ಕ್ರಿಮಿನಲ್ನ ಪೊಲೀಸ್ ದಾಖಲೆಯಲ್ಲಿನ ಹೆಸರು ಚಂದ್ರನ್ ಅಲಿಯಾಸ್ ರಿಪ್ಪರ್ ಚಂದ್ರನ್. ಆತ ಮಾಡಿದ ಕರ್ಮ ಕಾಂಡಗಳು ಒಂದೋ ಎರಡೋ. ಆ ದಿನ ಸಂಜೆ ಕಳೆದು ಕತ್ತಲು ಆವರಿಸುತ್ತಿದ್ದ ಸಂದರ್ಭ ಜನರೆಲ್ಲ ತಮ್ಮ ಮನೆ ಸೇರಿಕೊಂಡಿದ್ದರು. ಕಾಸರಗೋಡಿನ ಚೆಮ್ಮಾಡ್ ಸಮೀಪದ ಮನೆಯಲ್ಲಿ ಇನ್ನೂ ಬೆಳಕು ಉರಿಯುತ್ತಿತ್ತು. ಮನೆಯೊಡತಿ ರಮಣಿ ಮನೆಯೊಳಗಿದ್ದರು. ಅಷ್ಟರಲ್ಲೇ ಹೆಜ್ಜೆ ಸಪ್ಪಳ ಕೇಳಿಸಿತು. ತಿರುಗಿ ನೋಡುವಷ್ಟರಲ್ಲಿ ರಿಪ್ಪರ್ ಚಂದ್ರನ್. ಕ್ಷಣ ಮಾತ್ರದಲ್ಲೇ ರಮಣಿಯವರ ಕೊಲೆಗೈಯಲಾಗಿತ್ತು. ಗಡಿನಾಡಿನ ಗ್ರಾಮದಲ್ಲಿ ನಡೆದ ಈ ಭೀಕರ ಘಟನೆಯ ಸುದ್ದಿ ಗಡಿಯಾಚೆಗೂ ಹರಡಿತ್ತು. ಬೆಳಗಾಗುವಷ್ಟರಲ್ಲಿ ರಮಣಿ ಮನೆ ಮುಂದೆ ಪೊಲೀಸರು, ಜನರು ಸೇರಿದ್ದರು. ಹತ್ಯೆಯ ಬಗ್ಗೆ ತನಿಖೆ ಆರಂಭವಾಯಿತು. ಈ ಹತ್ಯೆಯ ಭೀಕರತೆ ಜನರ ಮನಸ್ಸಿನಿಂದ ಮಾಯುವ ಮೊದಲೇ ಮತ್ತೊಂದು ಕಡೆ ಚಂದ್ರನ್ ಬೀಸಿದ್ದ ರಿಪ್ಪರ್ ಮತ್ತೊಬ್ಬ ಅಮಾಯಕನ ತಲೆಯನ್ನು ಸೀಳಿ ಹಾಕಿತ್ತು. ಇಲ್ಲೂ ನಡೆದದ್ದು ಕೂಡ ಸೇಮ್ ರಮಣಿ ರೀತಿಯದ್ದೇ ಹತ್ಯೆ. ಅದೇ ಭೀಕರತೆ, ಅದೇ ಅಮಾನುಷ ಕೃತ್ಯ. ಕತ್ತಲಲ್ಲಿ ಪ್ರತ್ಯಕ್ಷವಾಗುತ್ತಿದ್ದ ಆ ಅನಾಮಿಕನ ಬಗ್ಗೆ ಕಾಸರಗೋಡು, ವಯನಾಡ್, ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ಭಾಗಗಳಲ್ಲಿ ಎಲ್ಲ ಊರುಗಳಲ್ಲೂ ಆ ಬಳಿಕ ಭಯ ಶುರುವಾಗಿತ್ತು. ರಮಣಿ ಕೊಲೆ ಪ್ರಕರಣ ನಡೆದು ಒಂದು ತಿಂಗಳು ಆಗುವಷ್ಟರಲ್ಲೇ ಮಂಜೇಶ್ವರದಲ್ಲಿ ಒಂದೇ ಮನೆಯಲ್ಲಿದ್ದ ಒಂದು ಕುಟುಂಬದ ಮೂವರನ್ನು ತಲೆಗೆ ಗುದ್ದಲಿಯಿಂದ ಹೊಡೆದು ಕೊಲೆಗೈದಿದ್ದ ಘಟನೆ ನಡೆದಿತ್ತು. ಆ ದಿನಗಳಲ್ಲಿ ಜನರಿಗೆ ಎಷ್ಟು ಭಯ ಇದ್ದಿರಬಹುದು ನೀವೇ ಊಹಿಸಿ. ಮಂಜೇಶ್ವರದಲ್ಲಿ ಮೂವರ ಹತ್ಯೆ ಘಟನೆ ಬೆನ್ನಲ್ಲೇ ಮನೆಯೊಂದಕ್ಕೆ ನುಗ್ಗಿ ಮನೆಯ ಯಜಮಾನ ಮತ್ತು ಕೆಲಸಗಾರನನ್ನು ಬಹಳ ಕ್ರೂರವಾಗಿ ಕೊಲೆಗೈಯಲಾಯಿತು.
ನರಸಪ್ಪಯ್ಯ ಹಂದೆ ಎಂಬವರ ಮನೆಗೆ ನುಗ್ಗಿದ್ದ ಚಂದ್ರನ್ ನರಸಪ್ಪಯ್ಯ ಮನೆ ಕೆಲಸದ ವಿಶ್ವನಾಥನ್ ಎಂಬವರ ಭೀಕರ ಹತ್ಯೆಗೈದಿದ್ದ. ಅವರ ಪತ್ನಿ ಈ ದಾಳಿಯಲ್ಲಿ ಗಾಯಗೊಂಡಿದ್ದರು. ಅವರ ಚಿನ್ನಾಭರಣ ದೋಚಿದ್ದ ಚಂದ್ರನ್ ಕತ್ತಲೆಯಲ್ಲಿ ಮರೆಯಾಗಿದ್ದ. ಸರಣಿ ಹತ್ಯೆಗಳ ಈ ರೀತಿ ಭೀಕರವಾಗಿ ನಡೆಯುತ್ತಿದ್ದರೂ ಇದರ ಹಿಂದಿನ ಕಾರಣದ ಕೈ ಯಾರು ಎಂದು ಒಂದು ಸಣ್ಣ ಸುಳಿವು ಸಿಗುತ್ತಿರಲಿಲ್ಲ. ಮನೆಯಲ್ಲಿ ಮಹಿಳೆಯರಿದ್ದರೆ ಸುತ್ತಿಗೆ ಅಥವಾ ಹಾರೆಯಿಂದ ತಲೆಗೆ ಹೊಡೆಯುತ್ತಿದ್ದ ಈತ ಕೆಲವೊಂದು ಪ್ರಕರಣಗಳಲ್ಲಿ ಅತ್ಯಾಚಾರಗೈದಿದ್ದ, ಚಿನ್ನಾಭರಣ, ಹಣ ದರೋಡೆ ಮಾಡಿದ್ದ. ಸಣ್ಣ ಸುತ್ತಿಗೆಯಿಂದ ಅಮಾಯಕರ ತಲೆಗೆ ಹೊಡೆದು ಕೊಲೆ ಮಾಡ್ತಾ ಇದ್ದ ರಿಪ್ಪರ್ ಚಂದ್ರನ್ ದಾಳಿಯಿಂದ ಬದುಕುಳಿದು ನರಕಯಾತನೆ ಅನುಭವಿಸಿದವರು ಹಲವರಿದ್ದರು. ಹೀಗೆ ದಿನ ಕಳೆದಂತೆ ರಿಪೋರ್ಟ್ ಆದ ಒಂದೊಂದು ಪ್ರಕರಣಗಳು ಜನರ ಭಯ ಹೆಚ್ಚಿಸುತ್ತಲೇ ಇತ್ತು. ಎಲ್ಲಿ ನೋಡಿದರೂ ಎಲ್ಲಿ ಕೇಳಿದರೂ ಚಂದ್ರನ್ನ ಕಥೆಯೇ. ಯಾರೂ ಸಂಜೆಯ ಬಳಿಕ ಮನೆ ಬಿಟ್ಟು ಹೊರಗೆ ಬರುತ್ತಲೇ ಇರಲಿಲ್ಲ. ಇನ್ನು ಮನೆಯಲ್ಲಿದ್ದರೂ ಸುತ್ತಮುತ್ತ ಏನಾದರೊಂದು ಶಬ್ದವಾದರೆ ವಿಚಿತ್ರ ಭಯ. ತಮ್ಮ ಕುಟುಂಬವನ್ನು ಮನೆಯಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗಲು ಜನ ಭಯಪಡುತ್ತಿದ್ದರು. ಚಂದ್ರನ್ನ ಸುತ್ತ ಹಲವು ಕತೆಗಳು ಇದೇ ಸಂದರ್ಭದಲ್ಲಿ ಹೆಣೆಯಲಾಯಿತು. ಸೋಷಿಯಲ್ ಮೀಡಿಯಾ ಇಲ್ಲದಿದ್ದ ಆ ಕಾಲದಲ್ಲಿ ಮನುಷ್ಯರ ಬಾಯಿಯಿಂದ ಬಾಯಿಗೆ ಹೋದ ಕತೆಗಳು ವಿಚಿತ್ರವಾಗಿ ಮಾರ್ಪಟ್ಟಿದ್ದವು. ಚಂದ್ರನ್ ಸಾಮಾನ್ಯ ಕಳ್ಳನಲ್ಲ, ಆತನಲ್ಲಿ ಅತಿಮಾನುಷ ಶಕ್ತಿಯಿದೆ. ಆತ ಎದುರಲ್ಲಿ ಕಂಡ ತಕ್ಷಣ ಮಾಯವಾಗುತ್ತಾನೆ. ಆತ ಮಾಟಗಾರ, ಒಂದೇ ಸಮಯದಲ್ಲಿ ಬೇರೆ ಬೇರೆ ಕಡೆ ಪ್ರತ್ಯಕ್ಷ ಆಗುತ್ತಾನೆ. ಹೀಗೆ ವಿಚಿತ್ರ ಕತೆಗಳು ಚಂದ್ರನ್ನ ಹೆಸರಿನಲ್ಲಿ ಸೃಷ್ಟಿಯಾಯಿತು. ಎಲ್ಲೆಲ್ಲೋ ದೂರ ತೆರಳಬೇಕೆಂದೇನಿಲ್ಲ. ಒಂದು ದಿನ ಬಂಟ್ವಾಳದ ಬಳಿ ದರೋಡೆ ನಡೆದರೆ ಇನ್ನೊಂದು ದಿನ ಬ್ರಹ್ಮಾವರ, ಕಾಸರಗೋಡು, ಮತ್ತೊಮ್ಮೆ ವಯನಾಡು. ಊರಿನಲ್ಲಿದ್ದ ಕೆಲವು ಪುಡಿಗಳ್ಳರು ಅಲ್ಲಲ್ಲಿ ಕಳ್ಳತನ ಮಾಡಿ ಅದಕ್ಕೂ ಚಂದ್ರನ್ನ ಹೆಸರು ಹಾಕಿ ಕತೆ ಕಟ್ಟಲು ಪ್ರಾರಂಭಿಸಿದ್ದರು. ಚಂದ್ರನ್ನ ಈ ಪ್ರಕರಣ ಪೊಲೀಸರಿಗೆ ತಲೆನೋವಾಯಿತು. ಎಲ್ಲಿಯವರೆಗೆಂದರೆ ಪತ್ತೆ ಹಚ್ಚಲು ತೆರಳಬೇಕಾಗಿದ್ದವರು ಭಯದಿಂದ ಮನೆಯಲ್ಲೇ ಕೂರುವಂತಾಗಿತ್ತು. ಯಾವಾಗ ಎಲ್ಲೇನಾಗುತ್ತೆ ಅನ್ನೋದರ ಬಗ್ಗೆ ಯಾರಿಗೂ ಅರಿವಿರಲಿಲ್ಲ, ಅಷ್ಟೇ ಭಯವೂ ಇತ್ತು. ಚಂದ್ರನ್ ಜನಿಸಿದ್ದು ಒಂದು ಬಡ ಕುಟುಂಬದಲ್ಲಾಗಿತ್ತು. 10ನೇ ವಯಸ್ಸಿನಲ್ಲಿ ತಂದೆ ಮೃತಪಟ್ಟ ಬಳಿಕ 14ನೇ ವಯಸ್ಸಿಗೆ ಮನೆ ಬಿಟ್ಟಿದ್ದ. ಕೇರಳದಿಂದ ಕರ್ನಾಟಕಕ್ಕೆ ಬಂದ ಚಂದ್ರನ್ ಆರಂಭಿಸಿದ್ದೇ ಕಳ್ಳತನ. ಅಲ್ಲಲ್ಲಿ ಕಳ್ಳತನ ಮಾಡಿ ಕೈತುಂಬ ಹಣದೊಂದಿಗೆ ತನ್ನ ಮನೆಗೆ ಬರುತ್ತಿದ್ದ. ಇವನಿಗೆ ಕರ್ನಾಟಕದಲ್ಲೆಲ್ಲೋ ಒಳ್ಳೆ ಕೆಲಸ ಇರಬಹುದು ಎಂದು ಮನೆಯವರು ಸುಮ್ಮನಾಗಿ ಬಿಟ್ಟಿದ್ದರು. ಸಣ್ಣ ಪುಟ್ಟ ಕಳ್ಳತನದಿಂದ ಪ್ರಾರಂಭಿಸಿದ್ದ ಚಂದ್ರನ್ 1984ರ ಆಸುಪಾಸಿನಲ್ಲಿ ದರೋಡೆಕೋರ ತಿಮ್ಮಯ್ಯನನ್ನು ಭೇಟಿಯಾಗಿದ್ದ. ಅಲ್ಲಿಂದ ದರೋಡೆ, ಕೊಲೆ, ಸುಲಿಗೆ ಪ್ರಾರಂಭಿಸಿದ್ದ. ಇದಕ್ಕೆ ಸಿಕ್ಕ ಮೊದಲ ಬಲಿಯೇ ರಮಣಿ. ಹೆದ್ದಾರಿಗಳ, ರೈಲು ಮಾರ್ಗಗಳ ಸಮೀಪದ ಮನೆಗಳು ಈತನ ಸುಲಭ ಟಾರ್ಗೆಟ್ ಆಗಿತ್ತು. ಮನೆಗೆ ನುಗ್ಗಿದವನೇ ಮಹಿಳೆ ಮಕ್ಕಳೆನ್ನದೇ ಸುತ್ತಿಗೆಯಿಂದ ಅಥವಾ ಹಾರೆಯಿಂದ ತಲೆಗೆ ಹೊಡೆದು ಅವರನ್ನು ಕೊಲೆ ಮಾಡುತ್ತಿದ್ದ. ಒಂದೇ ವರ್ಷದಲ್ಲಿ ರಿಪ್ಪರ್ ಚಂದ್ರನ್ ಒಟ್ಟು 14 ಕೊಲೆ ಮಾಡಿದ್ದ. ಎಲ್ಲಿ ನೋಡಿದರೂ. ಹೀಗಿರುವಾಗ ಒಮ್ಮೆ ಚಂದ್ರನನ್ನು ಪೊಲೀಸರು ಹಿಡಿದರು. ಆತನ ಬೆರಳಚ್ಚು ಪಡೆದುಕೊಂಡು ಬಿಟ್ಟುಬಿಟ್ಟರು.
ಆತನೇ ಚಂದ್ರನ್ ಎನ್ನುವ ಬಗ್ಗೆ ಅವರಿಗೆ ಖಾತರಿ ಇರಲಿಲ್ಲ. ಅದಾಗಿ ಒಂದೇ ದಿನದಲ್ಲಿ ಕೇರಳದ ತಳಿಪ್ಪರಂಬದಲ್ಲಿ ಒಂಟಿ ಮಹಿಳೆಯಿದ್ದ ಮನೆಯ ಮೇಲೆ ದಾಳಿಯಾಗಿತ್ತು. ಅಲ್ಲಿ ಮಹಿಳೆಯನ್ನು ಅತ್ಯಾಚಾರಗೈದು ಕೊಲೆ ಮಾಡಿದ್ದ. ಆ ಮನೆಯೊಳಗಿದ್ದ 6 ವರ್ಷದ ಮಗು ಮನೆಯ ಹೊರಗಡೆ ಹೋಗಿ ಮರದಡಿಯಲ್ಲಿ ಕುಳಿತು ಇದನ್ನೆಲ್ಲ ದಿಗ್ಭ್ರಾಂತಿಯಿಂದ ನೋಡುತ್ತಿತ್ತು. ಚಂದ್ರನ್ ಕೃತ್ಯವೆಸಗಿ ಮನೆ ಹೊರಗಡೆ ಮದ್ಯ ಕುಡಿದದ್ದು ಈ ಮಗು ನೋಡಿತ್ತು. ಈ ಮಗುವಿನ ಸಾಕ್ಷಿ ಪ್ರಕರಣದಲ್ಲೊಂದು ತಿರುವಾಯಿತು. ಮಾತ್ರವಲ್ಲ, ಮದ್ಯದ ಬಾಟಲಿಯಲ್ಲಿದ್ದ ಬೆರಳಚ್ಚು ಹಿಂದಿನ ದಿನ ಹಿಡಿದಿದ್ದ ಆಗಂತುಕನ ಬೆರಳಚ್ಚು ತಾಳೆಯಾಗುತ್ತಿತ್ತು. ಇನ್ನೂ ಪೊಲೀಸರಿಗೆ ಚಂದ್ರನ್ನನ್ನು ಹಿಡಿಯಲು ಸಾಧ್ಯವಾಗಿರಲಿಲ್ಲ. ಕೊನೆಗೆ ಕರ್ನಾಟಕ ಮತ್ತು ಕೇರಳ ಪೊಲೀಸರು ಜಂಟಿ ಕಾರ್ಯಾಚರಣೆ ಪ್ರಾರಂಭಿಸಿದ್ದರು. ಆ ವೇಳೆ ಚಿಕ್ಕಮಗಳೂರಿನ ಕೊಟ್ಟಿಗೆಹಾರದ ಸಮೀಪ ಮುತ್ತುಸ್ವಾಮಿ ಗುಡಿಯೊಂದಿತ್ತು. ಆ ಗುಡಿ ಹತ್ತಿರವೇ ಪೂಜಾರಿಗಳ ಮನೆಯಿತ್ತು. ದೈನಂದಿನ ಪೂಜಾಕರ್ಮಗಳನ್ನು ಮಾಡಿಕೊಂಡು ಬದುಕುತ್ತಿದ್ದ ರಮೇಶ್ ಪೂಜಾರಿ ಎಂಬ ವ್ಯಕ್ತಿಯೇ ಸರಣಿ ಹತ್ಯೆಗಳನ್ನು ಮಾಡಿದ್ದ ರಿಪ್ಪರ್ ಚಂದ್ರನ್ ಎಂದು ಆ ವೇಳೆಗಾಗಲೇ ಪೊಲೀಸರಿಗೆ ಗೊತ್ತಾಗಿತ್ತು. ಕೊನೆಗೂ ಕರ್ನಾಟಕ ಕೇರಳವನ್ನು ನಡುಗಿಸಿದ್ದ ರಿಪ್ಪರ್ ಚಂದ್ರನನ್ನು 1986ರ ಫೆ 26ರಂದು ಪೊಲೀಸರು ಬಂಧಿಸಿದರು. ಆದರೂ ಸಂಜೆಯಾಗುತ್ತಿದ್ದಂತೆ ಮನೆ ಸೇರುತ್ತಿದ್ದ ಜನರ ಭಯ ವರ್ಷ ಕಳೆದರೂ ಹೋಗಿರಲಿಲ್ಲ. 1987ರಲ್ಲಿ ಚಂದ್ರನ್ ಅಪರಾಧಿ ಎಂಬುದು ಸಾಬೀತಾಗಿ ಗಲ್ಲು ಶಿಕ್ಷೆ ಪ್ರಕಟವಾಯಿತು. 4 ವರ್ಷಗಳ ಕಾಲ ಏಕಾಂತ ಜೈಲುವಾಸ ಅನುಭವಿಸಿದ ಬಳಿಕ ಜೈಲಿನ ಅಧಿಕಾರಿಗಳು ನೀಡಿದ ಒಂದು ಕಪ್ ಚಹಾ ಹೀರಿದ ರಿಪ್ಪರ್ ಚಂದ್ರನ್ ಅನ್ನು 1991ರ ಜುಲೈ 6ರಂದು ನೇಣಿಗೇರಿಸಲಾಗಿತ್ತು. ಆತನ ಮೃತದೇಹವನ್ನು ಯಾರೂ ಸ್ವೀಕರಿಸಲು ಮುಂದಾಗದ ಕಾರಣ ಪೊಲೀಸರೇ ದಫನ ಮಾಡಿದ್ದರು.